ಭಾರತ ದೇಶ ಗಮನಿಸಿದೆ. ತಾವು ದೇವರ ಸ್ಮರಣೆಯನ್ನ ಮಾಡಿ ಈ ದೇಶದಿಂದ ಗಡಿಪಾರಾಗಿರ್ತಕ್ಕಂಥದ್ದು ಕೂಡ ನಮಗೆ ನೆನಪಿದೆ. ದಯವಿಟ್ಟು ಅಮಿತ್ ಶಾ ಇದನ್ನ ನೆನಪಿನಲ್ಲಿ ಇಟ್ಕೋಬೇಕು. ಒಬ್ಬ ಗೂಂಡ, ಈ ದೇಶದ ಗೃಹ ಸಚಿವ ಗೂಂಡ, ಗೂಂಡಾ ಆಕ್ಟ್ ನಲ್ಲಿ ಗಡಿಪಾರಾಗಿರ್ತಕ್ಕಂಥವ್ರು. ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡ್ತಕ್ಕಂಥ ಯಾವುದೇ ನೈತಿಕ ಹಕ್ಕು ನಿಮಗಿಲ್ಲ. ಅದಕ್ಕಾಗಿ ತೇರದಾಳ ಮತಕ್ಷೇತ್ರದಿಂದ ಅವರಿಗೆ ಕೊಟ್ಟಿದ್ರೆ ಇವತ್ತು ಈ ಭಾರತ ಹಿಂದುಳಿದ ರಾಷ್ಟ್ರ ಆಗಿ ಉಳಿತಾ ಇಲ್ಲ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಬಾಬಾ ಸಾಹೇಬರು ಬರೀ ಒಂದೇ ಜನಾಂಗಕ್ಕೆ, ಒಂದೇ ಸಮುದಾಯಕ್ಕೆ ಸೀಮಿತವಾದಂತಹ ನಾಯಕರಲ್ಲ. ಇಡೀ ಅಖಂಡ ಭಾರತಕ್ಕೆ ಒಂದು ಪ್ರಬುದ್ಧವಾದಂತಹ ಸಂವಿಧಾನವನ್ನು ರೂಪಿಸಿಕೊಟ್ಟಿದ್ದಾರೆ. ಇಡೀ ಭಾರತಕ್ಕೆ ಈ ಸಂವಿಧಾನವನ್ನು ರೂಪ ನನ್ನ ಇಡೀ ಜೀವಮಾನವನ್ನ
ಅದಲ್ಲ, ಸಿ ಟಿ ರವಿ ಅವರು ಏನ್ ಮಾತಾಡ್ರು? ತಾಯಿ ಅಂದ್ರೆ ಏನು ತಿಳ್ಕೊಂಡಾರ ಯಾಂಬಲ್ ಗೊತ್ತು. ಅವನು ಹುಟ್ಟಿದ್ರು ತಾಯಿ ಹೊಟ್ಟಿಲೆ, ಮಗಳಿರ್ಬೋದು, ಅಕ್ಕ ತಂಗಿಯರು ಇರ್ಬೋದು, ಅವನಿಗೆ ಎಲ್ಲರೂ ತಾಯಿ ತಾಯಿ ಸ್ಥಾನದಾಗ ಹೆಣ್ಣು ಮಕ್ಕಳಿಗೆ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ತಾಯಿ ಅಂತ ತಿಳ್ಕೊಬೇಕಾಕತಿ. ಯಾಕಂತಂದ್ರ ಇಲ್ಲಿ ಇವತ್ತು ಮಹಿಳೆಯರು ಎದಕ್ ಬಂದಾರ ಗೊತ್ತೇನ? ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾತಾಡಿದ ಸಲುವಾಗಿ ಇಷ್ಟು ಮಹಿಳೆಯರು ಕೂಡ್ಯಾರ. ಅದಕ್ಕೆ ಅಲ್ಲಿ ಹರಿದು ಚಪ್ಪಲ್ಲಿ ತುರ್ಕಾಕತ್ತಾರ ನೋಡ್ರಿ ಎಲ್ಲರೂ ಸಿ ಟಿ ರವಿ ಅವ್ರಿಗೆ. ಈಗಲೇ ಅವರು ರಾಜೀನಾಮೆ ಕೊಡ್ಬೇಕು. ಏನ ರಾಜೀನಾಮೆ ಕೊಡದಿದ್ರೆ ಇನ್ನು ರಾಜ್ಯದೊಳಗಾತು ದೇಶದೊಳಗಾತು ಹೋರಾಟ ಮುಂದೆ ನಡೆಸ್ತಾರು.
ನಮ್ಮ ಪ್ರತಿಭಟನೆಯ ಉದ್ದೇಶ?
ಇವತ್ತಿನ ದಿನ ನಾವು ಪ್ರತಿಭಟನೆ ಹಮ್ಮಿಕೊಂಡ ಉದ್ದೇಶ, ಮೊನ್ನೆ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬದಲು ಭಾಳ ಹಗುರವಾಗಿ ಮಾತನಾಡಿದರು. ಅದರ ಸಲುವಾಗಿ ನಮ್ಮಲ್ಲಿ ನಮ್ಮ ಒಂದೇ ಕ್ಷೇತ್ರ ಅಲ್ಲ, ರಾಜ್ಯಾದ್ಯಂತರ ದೇಶಾದ್ಯಂತರ ಇವತ್ತಿಗೆ ಹೋರಾಟ ನಡೆದಿದೆ. ಯಾಕೆ ನಡೆದಿದೆ ಅಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆ ಹಕ್ಕನ್ನು ಕೊಟ್ಟವರು, ಸಂವಿಧಾನ ಬರೆದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾಕಂದ್ರೆ ಅಂಥವ್ರಿಗೆ ಇಂಥದೆಲ್ಲ ಅಂದಾರಂದ್ರೆ ಎಲ್ಲ ಜನ ರೊಚ್ಚಿಗೆದ್ದಾರು. ಮುಂದಿನ ದಿನಮಾನದಾಗ ಬಿ ಜೆ ಪಿಗೆ ಒಂದು ಓಟ್ ಹಾಕಂಗಿಲ್ಲ ನಮ್ಮ ಜನ. ಯಾಕೆ ಹಾಕಂಗಿಲ್ಲ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದಲ ಹಗುರವಾಗಿ ಮಾತಾಡ್ಯಾರ. ಅದಕ್ಕೆ ಕೂಡಲೇ ಅವರು ರಾಜೀನಾಮೆ ಕೊಡ್ಬೇಕಂತೇಳಿ ನಾವು ಆಗ್ರಹ ಮಾಡ್ತೀವಿ, ಖಂಡನೆ ಮಾಡ್ತೀವಿ.
ಚಳಿಗಾಲದ ಅದೇ ಅಧಿವೇಶನದೊಳಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕುರಿತು ಸಿ ಟಿ ರವಿ ಅವರು ಮಾತಾಡಿದಂಥ ಹೇಳಿಕೆಗೆ ತಮ್ಮ ಪ್ರತಿಕ್ರಿಯೆ ಸರ್?
ನೋಡ್ರಿ, ಸಿ ಟಿ ರವಿ ಅವರು ಮಾತಾಡಿದ್ರೆ ವಿಚಾರ ಮಾಡ್ರಿ ನೀವು ಅಂತಲ್ಲ, ಮೀಡಿಯಾದವರು ಕರೆಕ್ಟ್ ಆಗಿ ಇದನ್ನ ಮಾಡ್ಬೇಕು ನೀವು. ಯಾಕಂದ್ರೆ ತಪ್ಪು ಮಾಡಿದ್ರು ಸಿ ಟಿ ರವಿ ಅವರು, ಹೋರಾಟ ಮಾಡಾಕ್ತಾರ ಅವ್ರು. ಸಿ ಟಿ ಸಿ ಟಿ ರವಿ ಅವ್ರನ್ನ ತಗೊಂಡು ವಿಚಾರ ಮಾಡ್ರಿ, ಒಬ್ಬ ಹೆಣ್ಣು ಮಕ್ಕಳಿಗೆ ಎಂಥ ಬಾ ಎಂಥ ವರ್ಡ್ ಯೂಸ್ ಮಾಡ್ಯಾರ ಅಂದ್ರೆ ಅದು ನಮಗನ್ಸ್ತತಿ ಅವನಿಗೂ ತಾಯಿ ತಂಗಿ ಮಗಳು ಅದಾರಲ್ಲ ಗೊತ್ತಿಲ್ಲ. ಯಾಕಂದ್ರೆ ಅವಂದು ಹುಟ್ಟಿದು ತಾಯಿ ಹೊಟ್ಟೆಲಿನ, ಅದನ್ನ ತಲೆಗೆ ಇಟ್ಕೋಬೇಕು. ಯಾರೋ ಹೆಣ್ಣು ಮಕ್ಕಳಿಗೆ ಮಾತಾಡ್ಬೇಕಾರ ಇವತ್ತು ಗಂಗಾ ತಾಯಿ, ಭೂಮಿ ತಾಯಿ ಎಲ್ಲರಿಗೂ ತಾಯಿ ಅಂತ ಹೆಸರಿಟ್ಟಾರ. ಯಾಕೆ ಇಟ್ಟಾರು? ಹೆಣ್ಣು ಮಗಳಿಗೆ ಇರುವಂತ ಗೌರವ ಅವ್ರ ಪಕ್ಷದಾಗಿಲ್ಲ. ಇವ ಮುಂದಿನ ದಿನಮಾನದಾಗ ಅವ್ರಿಗೆ ಬಿಜೆಪಿ ಅವ್ರಿಗೆ ತಕ್ಕ ಪಾಠ ಹೆಣ್ಣು ಮಕ್ಕಳೇ ಕಲಿಸ್ತಾರ ಅಂತೇಳಿ ನಾ ಆತ್ಮವಿಶ್ವಾಸ ಹೇಳಕ್ ಇಷ್ಟಪಡ್ತೀನಿ.